I don't know. ನೀವು ಹೇಳಿದ ಇನ್ನೂ ಖುಷಿಯಾಗಿದೆ. I hope it is the same.
Sir, ಅಂದರೆ ಪ್ರತಿ ವೇದಿಕೆಯಲ್ಲೂ ನೀವು ಹೇಳೋಂಥ ಮಾತಂದರೆ, ನಾನು ಕೇಳುವಂಥ ಪ್ರತಿ ಕತೆ, ನಾನು ಮಾಡುವಂಥ ಪ್ರತಿ ಪಾತ್ರ ಅದು ಸಿನಿಮಾಗೆ ಪ್ರತಿ ಸಲ ಹೊಸದಾಗಿರುತ್ತೆ. ಹೀಗಾಗಿ ನಾನು ಪ್ರತಿಯೊಂದು ಸಿನಿಮಾನು ಫಸ್ಟ್ ಸಿನಿಮಾ ಸೆಲೆಬ್ರೇಟ್ ಮಾಡ್ತೀನಿ ಅಂತ. ಅದನ್ನು ಈ Max ಹೇಗೆ audience ಮಾಡ್ತಾರೆ?
This is new to me, sir. ಈ ಸ್ಕ್ರಿಪ್ಟ್ ನನಗೆ ಹೊಸದು. ಒಂದು ರಾತ್ರಿ ಕತೆ ಅನ್ನೋದೇನಿದೆ ನನಗೆ ಹೊಸದು. ಅದರಲ್ಲಿ ಮೇನ್ಲಿ ಒನ್ ನೈಟ್ ಸ್ಟೋರಿ ಅಂತ ಬಂದಾಗ ಲವ್ ಸ್ಟೋರಿ ಇರುತ್ತೆ, ಇಲ್ಲ ಹಾರರ್ ಥ್ರಿಲ್ಲರ್ ಇರುತ್ತೆ, ಇಲ್ಲ ಒಂದು ಯಾವುದೋ ಸಮಥಿಂಗ್ ಲೈಕ್ that, ಆ ಜಾನ್ರದಲ್ಲಿ ಇರುತ್ತೆ. This is the first time ಒಂದು action oriented one night story ಬಂದಿರೋದು ನನಗೆ, and deep rooted commercial. Plus ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದು the purpose of the film. ಇದೆ ಸ್ಟೋರಿ ಅನ್ನೋದೊಂದಿತ್ತು. That's what I impressed me and looking forward to. But ಇದು ಬಂದ್ಬಿಟ್ಟು ಆ ಸ್ಕ್ರೀನ್ ಪ್ಲೇ ಸ್ಪೀಡ್ ಅಂಡ್ ಕ್ಯಾರೆಕ್ಟರೈಸೇಷನ್ಸ್ ತುಂಬ ಇಷ್ಟ.
ಸರ್, ಜೊತೆಗೆ
Max ಬಿಡುಗಡೆಯ ಒಂದು ಸಂಭ್ರಮ, ಅಭಿಮಾನಿಗಳದ್ದು ಕೂಡ ಒಂದು ಹಬ್ಬದ ವಾತಾವರಣ ಹೇಗೆ ಅನಿಸುತ್ತೆ?
ವಾಪಸ್ ಹೇಳಿ. ಒಳ್ಳೆ ಪ್ರಶ್ನೆ ಕೇಳಿ.
Max ಬಿಡುಗಡೆ ಆಗ್ತಾ ಇದೆ, ಎಲ್ಲರಿಗೂ ಒಂದು ಸರ್ಕಾರ ಸಿನಿಮಾ ಬರ್ತಾ ಇದ್ದ ಒಂದು ಅಭಿಮಾನಿಗಳು ಒಂದು ತುಂಬ ಖುಷಿಯಾದಂಥ ವಾತಾವರಣ. ನಿಮ್ಗೆ ಆಲ್ರೆಡಿ ಒಂದು ವೈಬ್ ಗೊತ್ತಾಗಿರ್ತದೆ ಜನಗಳಿಗೆ.
Vibe, vibe.
ಅಲ್ಲ, ಒಂದು ವೈಬ್.
Vibe sir, actually ಏನಿದೆ? I don't know. ನೀವು ಹೇಳಿದ ಇನ್ನೂ ಖುಷಿಯಾಗಿದೆ. I hope it is the same.
Sir, ಅಂದರೆ ಪ್ರತಿ ವೇದಿಕೆಯಲ್ಲೂ ನೀವು ಹೇಳೋಂಥ ಮಾತಂದರೆ, ನಾನು ಕೇಳುವಂಥ ಪ್ರತಿ ಕತೆ, ನಾನು ಮಾಡುವಂಥ ಪ್ರತಿ ಪಾತ್ರ ಅದು ಸಿನಿಮಾಗೆ ಪ್ರತಿ ಸಲ ಹೊಸದಾಗಿರುತ್ತೆ. ಹೀಗಾಗಿ ನಾನು ಪ್ರತಿಯೊಂದು ಸಿನಿಮಾನು ಫಸ್ಟ್ ಸಿನಿಮಾ ಸೆಲೆಬ್ರೇಟ್ ಮಾಡ್ತೀನಿ ಅಂತ. ಅದನ್ನು ಈ Max ಹೇಗೆ ಆಡಿಯನ್ಸ್ ಮಾಡ್ತಾರೆ?
This is new to me, sir. ಈ ಸ್ಕ್ರಿಪ್ಟ್ ನನಗೆ ಹೊಸದು. ಒಂದು ರಾತ್ರಿ ಕಥೆ ಅನ್ನೋದೇನಿದೆ ನನಗೆ ಹೊಸದು. ಅದರಲ್ಲಿ ಮೇನ್ಲಿ ಒನ್ ನೈಟ್ ಸ್ಟೋರಿ ಅಂತ ಬಂದಾಗ ಈ ಥರದ ಲವ್ ಸ್ಟೋರಿ ಇರುತ್ತಿಲ್ಲ, ಹಾರರ್ ಥ್ರಿಲ್ಲರ್ ಇರುತ್ತೆ, ಇಲ್ಲ ಒಂದು ಯಾವುದೋ ಸಮಥಿಂಗ್ ಲೈಕ್ that ಆ ಜಾನ್ರದಲ್ಲಿ ಇರುತ್ತೆ. This is the first time ಒಂದು action oriented one night story ಬಂದಿರೋದು ನನಗೆ, and deep rooted commercial. Plus ನನಗೆ ಸಿನಿಮಾದಲ್ಲಿ ಇಷ್ಟ ಆಗಿದ್ದು the purpose of the film. Story ಅನ್ನೋದೊಂದಿತ್ತು. That's what impressed me and looking forward to. But ಇದು ಬಂದ್ಬಿಟ್ಟು ಆ ಸ್ಕ್ರೀನ್ ಪ್ಲೇ ಸ್ಪೀಡ್ ಅಂಡ್ ಕ್ಯಾರೆಕ್ಟರೈಸೇಷನ್ ತುಂಬ ಇಷ್ಟ.
ಸರ್, ಜೊತೆಗೆ.